ಬಂದು ನಿಂದಿಹ ನೋಡಿ. ಬಂದು ನಿಂದಿಹ ನೋಡಿ ಭೂತಳದಿ ವೆಂಕಟ ಇಂದಿರೆಯ ಒಡಗೂಡಿ ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ. ಬಂದು ನಿಂದಿಹ ನೋಡಿ ಭೂತಳದಿ ವೆಂಕಟ ಇಂದಿರೆಯ ಒಡಗೂಡಿ ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ. ವಂದಿಸುತ್ತ ಮನದೊಳಗೆ ಇವನಡಿ ದ್ವಂದ್ವ ಭಜಿಸಲು ಬಂದ ಭಯಹರ್ ಇಂದು ಧನಸುರ ವೃಂದನುತ ಗೋವಿಂದ ಕರುಣ ಸಿಂಧು ಶ್ರೀಹರಿ ಬಂದು ನಿಂದಿ ನೋಡಿ. ದ್ವಾರದಡ ಬಲದಲ್ಲಿ ಜಯ ವಿಜಯರಿಬ್ಬರು ಸೇರಿ ಸೇವಿಪರಲ್ಲಿ ಸನಕಾದಿನುತ ಶೃಂಗಾರ ನಿಧಿ ಕೊರಳಲ್ಲಿ ಮುತ್ತಿನಲ್ಲಿ ಶೋಭಿಪಹಾರ ಪೊಂದಿಹುದಲ್ಲಿ ವಿಸ್ತಾರದಲ್ಲಿ. ವಾರ ವಾರಕ್ಕೆ ಪೂಜೆಗೊಂಬು ಹಾರ ಮುಕುಟಾಭರಣ ಕುಂಡಲ್ ದ್ವಾರ ಭುಜಕೇಯೂರ ಭೂಷಿತ್ ಮಾರಪಿತ ಗುಣಮೋಹನಾಂಗ್ ಚಾರು ಪೀತಾಂಬರ ಕಟೀಕ ವೀರ ಕಲ್ಲಾರಾದಿ ಪೂವಿನ್ ಹಾರ ಕೊರಳೊಳು ಎಸೆವು ತಿರೆವದನಾರವಿಂದ ನಗುತ ನಲಿಯುತ ಬಂದ್ ನಿಂದಿಹ ನೋಡಿ. ಎಲ್ಲ ಭಕುತರ ಬಿಷ್ಟ ಕೊಡುವುದಕ್ಕೆ ತಾ ಕೈವಲ್ಯ ಸ್ಥಾನವ ಬಿಟ್ಟು ಶೇಷಾದ್ರಿ ಮಂದಿರದಲ್ಲಿ ಲೋಲುಪದಿಟ್ಟ ಸೌಭಾಗ್ಯ ನಿಧಿಗಿದಿರಿಲ್ಲ ಭುಜ ಬಲ ಪುಷ್ಟ ಕಸ್ತೂರಿಯಿಟ್ಟ. ಚಲ್ವ ಪಣಿಯಲಿ ಶೋಭಿಸುವ ಸಿರಿ ವಲ್ಲಭನ ಗುಣ ಪೊಗಳದಿಹ ಜಗ್ ಕುಲ್ಲರೆದೆದಲ್ಲಣ ಪರಾಕ್ರಮ ಮಲ್ಲಮರ್ದನ ಮಾತುಳಾರ್ ಫಲ್ಗುಣನ ಸಖ ಪ್ರಕಟನಾಗಿ ದುರ್ಲಭನು ಅಗದೂರ ಬಹುಮಾಂಗಲ್ ಹೃದಯನು ಸೃಷ್ಟಿಗೆ ಉಲ್ಲಾಸ ಕೊಡುತ್ತಲಿ ಚಂದದಿಂದಲಿ ಬಂದು ನಿಂದಿಹ ನೋಡಿ. ಪದಕ ಕೌಸ್ತುಭದಾರ ಸರಿಗೆಯ ಕಂದರ ಸುದರುಶನ ಧರಧೀರ ಸುಂದರ ಮನೋಹರ ಪದಯುಗದಿನೂಪೂರ ಇಟ್ಟಿಹನು ಸನ್ಮನಿ ಹೃದಯ ಸ್ಥಿತಿ ಗಂಭೀರ ಬಹುದಾನ ಶೂರ.
ವಿಧಿಭವಾದ್ಯರ ಪೊರೆವದಾತನ್ ತುದಿ ಮೊದಲು ಮಧ್ಯಮ ವಿರಹಿತನ್ ಉದುಮವಾದಿಗಳೀವ ಕರ್ತನ್ ತ್ರಿದಶ ಪೂಜಿತ ತ್ರಿಭುವನೇಶ್ ಸಧುವಿಲಾಸದಿ ಸ್ವಾಮಿ ತೀರ್ಥ ಉದಿಸುತ್ತಲಿ ಸಿರಿ ಮಹಿಳೆ ಸಹಿತ ಪದುಮನಾಭ ಪುರಂದರ ವಿಠ್ಠಲ್ ಮುದದಿ ಬ್ರಹ್ಮೋತ್ಸವದಿ ಮೆರೆಯುತ್ ಬಂದು ನಿಂದಿಹ ನೋಡಿ, ಬಂದು ನಿಂದಿಹ ನೋಡಿ. ಭೂತಳದಿ ವೆಂಕಟ ಇಂದಿರೆಯ ಒಡಗೂಡಿ ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ ಆನಂದಗೂಡಿ ಆನಂದಗೂಡಿ.